ಬೆಸ್ಟ್ ಕ್ವಾಲಿಟಿ, ಎತ್ತಾಕೋರು ಏನಾಗಲ್ಲ ನೋಡಿ ಸರ್. ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ಫಂಕ್ಷನ್ಗೂ ಪೇಂಟ್ ಮಾಡಿಸಿ ಮಾಡಿಸಿ ಸಾಕಾಗಿದೆಯಾ? ಹಾಗಿದ್ರೆ ಪೇಂಟ್ನ ಬಿಟ್ಟಾಕಿ ಮಾರ್ಬಲ್ ಶೀಟ್ನ ಅಂಟಾಕಿ ಸರ್. ಇದು ಸಿಮೆಂಟಿಂದು ಡಿಸೈನಿಂದು ಈಗ ಕಾಂಪೌಂಡ್ಗಳಿಗೆ ಮತ್ತು ಪೋಟಿಗ ಏರಿಯಾಗಳಲ್ಲಿ ಅವ್ರು ಹಾಕಂತಾರೆ ಇದನ್ನು.
ಮನೆ ಇದು ಫೈರ್ ಪ್ರೂಫು, ಸ್ಕ್ರ್ಯಾಚ್ ಪ್ರೂಫು ಅಂತ ನೋಡಿ ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಅವರು ಎಲ್ಲ ಬಂದು ನೋಡಿ ಇದನ್ನು ನಮ್ಗೆ ಮಾಡಿಕೊಟ್ರು. ನಾವು ಗೃಹ ಪ್ರವೇಶ ಸಿಂಪಲಾಗೇ ಮಾಡಿದ್ರು ಅವ್ರು ಬಂದು ನೋಡಿದವರೆಲ್ಲ ಎಲ್ಲಿ ಅಂತ ಕೇಳಿದ್ರು. ಎಷ್ಟೋ ಜನ ನಾವು ಕೊಟ್ಟಿದ್ದೀವಿ ನಂಬರು.
ನಮಸ್ಕಾರ, ನಾನು ವಿಶ್ವನಾಥ್ ಅಂತೇಳಿ ಭದ್ರಾವತಿಯಿಂದ. Niharika Dealers ನಮ್ಮ ಅಂಗಡಿ ಹೆಸರು. ಈಗ ಕೆಲವು ವರ್ಷಗಳಿಂದ ನಾನು marble sheet, louvres, ceiling panels, filter ಪ್ಯಾನಲ್ಸ್ನ ನಾನು ಸೇಲ್ ಮಾಡ್ತಾಯಿದ್ದೀನಿ ಹೋಲ್ಸೇಲ್ ದರದಲ್ಲಿ. ನಮ್ಮಲ್ಲಿ ನಾರ್ಮಲ್ ಶೀಟು ಮತ್ತು ಡಿಜಿಟಲ್ ಶೀಟ್ ಅಂತ ಬರ್ತವೆ. ಇದು ಡಿಜಿಟಲ್ ಶೀಟು ನೀವು ನೋಡ್ತಾ ಇರೋದು. ನಾರ್ಮಲ್ ಶೀಟು 15 ಥರ ಇದೆ, ಡಿಜಿಟಲ್ ಶೀಟು 10 ಥರ ಇದೆ. ಇದು ನಿಮಗೆ ಈ ಡಿಜಿಟಲ್ ಶೀಟ್ಗಳು ನಿಮಗೆ 15 ವರ್ಷ ವ್ಯಾರಂಟಿ ಬರುತ್ತೆ. ಸ್ಟೇರ್ ಕೇಸ್ ಹತ್ತೋ ಜಾಗದಲ್ಲೆಲ್ಲ ಹಾಕ್ಸ್ಕೋಬೋದು, ಇಡೀ ಹಾಲಿಗೂ ಹಾಕ್ಸ್ಕೋಬೋದು. ಮತ್ತು ಇದು ವೈಟ್ ಆ್ಯಂಡ್ ಗೋಲ್ಡು ಇದೆ ನೋಡಿ. ಇದು ನಾರ್ಮಲ್ಲು ಗೋಲ್ಡು ಮತ್ತು ಫುಲ್ ವೈಟು ಶೇಡಲ್ಲಿ ಬರುತ್ತೆ. ಇದನ್ನು ಹಾಲಿಗೆ ಹಾಕ್ಸ್ಕೊಂಡ್ರೆ ಭಾಳ ಚೆನ್ನಾಗಿ ಬರುತ್ತೆ ಸರ್. ನಮ್ಮಲ್ಲಿ WPC ಲೋಯರ್ಸ್ಗಳು, ಲ್ಯಾಪ್ಟಾಪ್ಸ್ಗಳು ಸಿಗ್ತವೆ. ಇದು ಲ್ಯಾಪ್ಟಾಪ್ಸ್ಗಳು ನೀವು ನೋಡ್ತಾ ಇರೋದು 1 ಅಡಿ 10 ಅಡಿ, 1 ಅಡಿ 10 ಅಡಿ 15 ಕಲರ್ ಇದ್ದಾವೆ. ಇದು ಈ ಡಿಸೈನಲ್ಲಿ ಒಂದು 5 ಕಲರ್ ಇದ್ದಾವೆ. ನಿಮಗೆ ಇದು ಲಿವಿಂಗ್ ಏರಿಯಾಗಳಲ್ಲಿ ಮತ್ತು TV ಯೂನಿಟ್ಗಳಲ್ಲಿ ಮತ್ತು ಹಾಲಿಗೂ ಹಾಕ್ಸ್ಕೊತಾರೆ. ಇವು 1 ಅಡಿ 10 ಅಡಿ ಬರುತ್ತೆ ಪ್ಯಾನಲ್ಲು. ಇವನ್ ಬೇಕಾದ್ರೆ ನಾವು ಹೋಲ್ಸೇಲಲ್ಲೂ ಕೊಡ್ತಾಯಿದ್ದೀವಿ. ಹೋಲ್ಸೇಲ್ ಪ್ರೈಸಲ್ಲೂ ಸಹ ಬೇಕಾದ್ರೆ ಬರೀ ಮೆಟೀರಿಯಲ್ ಬೇಕು ಅಂದರೂ ಕೊಡ್ತೀವಿ ಸರ್. ಸರ್, ಇದು ಸಿಮೆಂಟಿಂದು ಡಿಸೈನಿಂದು ಈಗ ಕಾಂಪೌಂಡ್ಗಳಿಗೆ ಮತ್ತು ಪೋಟಿಗ ಏರಿಯಾಗಳಲ್ಲಿ ಅವ್ರು ಹಾಕಂತಾರೆ ಇದನ್ನು. ಮೇಲ್ಗಡೆ ಆರ್ಚ್ಗಳಿಗೆ ಡೈರೆಕ್ಟು ನಮ್ಮ ಹತ್ರ ರೆಡಿ ಇರುತ್ತೆ. ತಗೊಂಡೋಗಿ ಹಂಗೆ ಪೇಸ್ಟ್ ಮಾಡಿದ್ರೆ ಆಯಿತು ಸರ್. ಯಾವುದೇ ಥರದ ಡ್ಯಾಮೇಜ್ ಬರೋಲ್ಲ ಮತ್ತು ಬಾಳಿಕೆನೂ ಹಂಗೆ ಬರುತ್ತೆ. ಮತ್ತು ಇದು WC ವಾಸ್ಕಲ್ಲು, ಇದನ್ನು ಈಗ ಹೊಸ್ದಾಗಿ ಶುರು ಮಾಡ್ತಾಯಿದ್ದೀವಿ. ಇದು ನಿಮಗೆ 130, 165, 185ರಲ್ಲಿ 3 ಥರ ಸಿಗುತ್ತೆ ಸರ್. ಅದು ಸೀಲಿಂಗು ಕೆಲಸನೂ ಮಾಡಿಕೊಡ್ತೀವಿ, ಹೋಲ್ಸೇಲ್ ಬೇಕು ಅಂದರೆ ಮೆಟೀರಿಯಲನ್ನು ಕೊಡ್ತೀವಿ ನಾವು. ಈಗ ಸದ್ಯಕ್ಕೆ ಈಗ ನಾವು ಈಗ ಒಂದು 4-5 ಥರ ನಮ್ಮ ಅಂಗಡೀಲಿ ಶಾಪಲ್ಲಿ ಮಾಡಿದ್ದೀವಿ ಡಿಸೈನು, ಅದನ್ನು ನೀವು ನೋಡ್ಬೋದು. ಅದಾದಮೇಲೆ ನೀವು ಕಸ್ಟಮರು ನೀವು ಯಾವುದೇ ಥರ ಯೂಟ್ಯೂಬಲ್ಲಾಗಲಿ ಯಾವುದೇ ಥರ ನೋಡಿ ಡಿಸೈನ್ ಹೇಳಿದ್ರು ಅದೇ ಥರ ಡಿಸೈನ್ ಬೇಕು ಅಂದರೂ ನಾನು ಮಾಡಿಕೊಡ್ತೇನೆ. ಸಿಂಪಲಾಗಿ ಇಲ್ಲಿ 4 ಡಿಸೈನ್ ಇದೆ ನೋಡಿ ಸರ್. ಇದು ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಆ್ಯಂಡ್ ಗ್ರೇಲಿ mix ಮಾಡಿರೋದು ಚೌಕಾಕಾರದಲ್ಲಿ. ಮತ್ತು ಇದು ರೌಂಡ್ ಶೇಪ್ ಬರುತ್ತೆ. ರೌಂಡ್ ಶೇಪಲ್ಲಿ ಕೆಲವೊಬ್ಬರು ಮಾಡಲ್ಲ, ಯಾರು POP ಬಿಟ್ಟರೆ PUCಲಿ ಮಾಡೋದು ಕಡಿಮೆ. ಅದನ್ನು ಸಹ ನಮ್ಮವ್ರು ಮಾಡಿಕೊಡ್ತಾರೆ. 100 ರುಪೀಸ್ ಪರ್ ಸ್ಕ್ವೇರ್ ಫೀಟಲ್ಲಿ ಕೆಲಸ ಮಾಡ್ತೀವಿ. ಮತ್ತು ಇಲ್ಲೂ ಇದೆ ನೋಡಿ ಬನ್ನಿ ಸರ್. ಇದು ಪ್ಲೇನಲ್ಲಿ ಮಾಡಿರೋವಂಥದ್ದು, ಪ್ಲೇನಲ್ಲೇ ಡಿಸೈನ್ ಮಾಡಿರೋದು. ಮತ್ತು ಈ ಕಡೆ ಬಾಕ್ಸ್ ಇದೆ ನೋಡಿ. ಈ ಕಡೆ ಬಾಕ್ಸ್ ಕಟ್ಟಿ ಸೆಂಟ್ರು ವೈಟ್ ಗೋಲ್ಡ್ ಹಾಕಿ ಸೆಂಟ್ರು ವುಡನ್ ಪ್ಯಾಟರ್ನ್ ಹಾಕಿ ಡಿಸೈನ್ ಮಾಡಿರೋವಂಥದ್ದು. ಈ ಥರ ಡಿಸೈನು ನಾವು ಮಾಡ್ಕೊಡ್ತೀವಿ ಸರ್. ಈಗ ಸೀಲಿಂಗಿಂದೆಲ್ಲ ನೋಡಿದ್ರಲ್ಲ, ಈಗ ಈ ಥರ ಇರೋದು ಈಗ 4 ಪ್ಯಾಟರ್ನ್ ನಾವಿಲ್ಲಿ ಸುಮ್ಮನೆ ಶಾಂಪಲಾಗಿ ಹಾಕಿರೋದು. ನೀವು ಯೂಟ್ಯೂಬಲ್ಲಿ ಯಾವುದೇ ಥರ ನೋಡಿ ಯಾವುದೇ ಡಿಸೈನ್ ಬೇಕು ಅಂದರೂ ಆ ಥರ ಡಿಸೈನ್ನ ನಾವು ಮಾಡ್ಕೊಡ್ತೀವಿ. ಈಗ ನಾರ್ಮಲ್ ಶೀಟ್ಗಳಲ್ಲಿ 15 ಪ್ಯಾಟರ್ನ್ ಇದೆ, ಈಗ ತೋರಿಸ್ಕೊಡ್ತಾರೆ ನೋಡಿ ಸರ್. ಈಗ
ಸರ್, ನಾರ್ಮಲ್ ಶೀಟಲ್ಲಿ ಇಷ್ಟು ಕಲರ್ಸ್ ಬರುತ್ತೆ, black and white, red colour.
ಇದು ಬಿಟ್ಟರೆ ಮತ್ತು ಗ್ರೇ, ಡೈಮಂಡ್ ಕಲರು, ಮತ್ತು ಇದು ವೈಟು ಬ್ಲ್ಯಾಕು, ಮತ್ತು ಇದು ಫ್ಲವರು ವೈಟಲ್ಲಿ milky flower sir, milky white ಇದರ ಫ್ಲವರ್ ಬರುತ್ತೆ. ಇದು ಎಲ್ಲ 2.8 mm ಬರುತ್ತೆ. ಇದು ಬ್ಲ್ಯಾಕು ಮತ್ತು ವೈಟ್ ಇದನ್ನು. ಮತ್ತು ಇದು ಅಷ್ಟೇ ಸರ್, ವೈಟಲ್ಲಿ ಲೈನ್ಸ್ ಬರುತ್ತೆ, ಬ್ಲ್ಯಾಕ್ ಲೈನ್ಸು, ಮತ್ತು ಇದು ಬ್ಲ್ಯಾಕಲ್ಲಿ ಗೋಲ್ಡ್ ಲೈನ್ಸು.
ನಮ್ಮಲ್ಲಿ ಯಾರೇ ಬಂದು ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದು ನಮ್ಮಲ್ಲಿ ಯಾರೇ ಕೆಲಸ ಮಾಡಿಸ್ರಿ, ಅವ್ರಿಗೆ ಇದೊಂದು ದೇವ್ರ ಫೋಟೋ ಫ್ರೇಮ್ನ ನಾವು ಫ್ರೀಯಾಗಿ ದೇವ್ರ ಮನೆಗಳಲ್ಲಿ ಅವ್ರು ಕೇಳಿರೋ ಜಾಗ ಅಂತಗಳಲ್ಲಿ ಹಾಕ್ಕೊಡ್ತೀವಿ. ಒಂದು 6-7 ಕಲರ್ ಇದೆ, 6-7 ಡಿಸೈನ್ಗಳಿದ್ದಾವೆ. ಅದರಲ್ಲಿ ಯಾವುದೇ ಆರಿಸಿದ್ರು ಅವರಿಗೆ ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ ಸರ್. ಸರ್, ಈಗ ಮಾರ್ಬಲ್ ಶೀಟು ನಾರ್ಮಲ್ ಬಂದು 130 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಂದ ಮಾಡ್ತಾಯಿದ್ದೀವಿ. 3 ಥರ ಬೀಡಿಂಗು, 2 ಥರ ಗಮ್ಮು, ಶೀಟು, ಡಿಸೈನು, ಲೇಬರು ಎಲ್ಲ ಸೇರಿ ಆಲ್ ಇನ್ಕ್ಲೂಡಿಂಗು. ಟ್ರಾನ್ಸ್ಪೋರ್ಟ್ ಒಂದು ಎಕ್ಸ್ಟ್ರಾ ಇರುತ್ತೆ. ಮತ್ತು HD ಶೀಟ್ಗಳು 170 ರೂಪಾಯಿಂದ ಶುರು ಆಗುತ್ತೆ ಪರ್ ಸ್ಕ್ವೇರ್ ಫೀಟು. 3 ಥರ ಬೀಡಿಂಗು, 2 ಥರ ಗಮ್ಮು, ಶೀಟು, ಡಿಸೈನು, ಲೇಬರು ಎಲ್ಲ ಸೇರಿ ಆಲ್ ಇನ್ಕ್ಲೂಡ್. ಸರ್, ನಾವು ಈಗ ಆಲ್ ಓವರ್ ಕರ್ನಾಟಕ ನಾವು ಮಾಡ್ತಾಯಿದ್ದೀವಿ. ಅಂಥದ್ರಲ್ಲಿ ಬೆಂಗಳೂರಲ್ಲೂ ನಮ್ಮ ಡೀಲರು ಇದ್ದಾರೆ, ಮತ್ತು ಬಿಜಾಪುರದಲ್ಲಿ ಕೆಲಸ ಮಾಡಿಕೊಟ್ಟಿದ್ದೀವಿ, ಹೊಸಪೇಟೆಯಲ್ಲಿ ಮಾಡಿದ್ದೀವಿ, ಮತ್ತು ಚಿತ್ರದುರ್ಗ, ಹೊಳಲ್ಕೆರೆ, ಈ ಕಡೆ ತರೀಕೆರೆ, ಮತ್ತು ತುಮಕೂರು, ಮತ್ತು ಶಿರಾ ಎಲ್ಲ ಕಡೆಯೂ ಮಾಡಿದ್ವಿ. ಟೋಟಲ್ ಹೇಳಬೇಕು ಅಂದರೆ ಆಲ್ ಓವರ್ ಕರ್ನಾಟಕ ಫುಲ್ಲು ನಮ್ಮದು ಟೀಮ್ ಇದೆ. ಹೋಗಿ ಫಸ್ಟು ಹೋಗಿ ಮೆಜರ್ಮೆಂಟ್ ತಗೊಂಬಂದು ಅವರಿಗೆ ಕೊಟೇಶನ್ ಕೊಟ್ಟು, ಆನಂತರ ಅವ್ರು ಒಪ್ಪಿಗೆ ಆದಮೇಲೆ ಅವ್ರು ನಮ್ಮಲ್ಲಿ ಬಂದು ನೋಡಿ, ನಾವು ಮಾಡಿರೋ ಕೆಲಸ ನೋಡಿ, ಅದಾದ ನಂತರ ನಾವು ಅವರಿಗೆ ಕೆಲಸ ಮಾಡಿಕೊಟ್ಟಿರೋದಿದೆ ಸರ್. ಕಾರ್ನರ್ ಬೀಡಿಂಗು, ಮಾರ್ಬಲ್ ಶೀಟಿಗೆ ಹಾಕೋಂಥ ಕಾರ್ನರ್ ಬೀಡಿಂಗು, ಎಚ್ ಬೀಡಿಂಗು, ಮತ್ತು ಮಾರ್ಬಲ್ ಶೀಟ್ಗಳು ಸ್ಟಾಕು, ನಾರ್ಮಲ್ಲು, HD ಎಲ್ಲವೂ ಇಲ್ಲಿ ಇದ್ದಾವೆ. ಮತ್ತು ಸೀಲಿಂಗ್ ಹಾಕೋ ಪ್ಯಾನಲ್ಗಳು ಇವೆಲ್ಲ ಸೀಲಿಂಗ್ ಮೆಟೀರಿಯಲ್ಲು. ಇದು 1 ಅಡಿ 10 ಅಡಿದು ceiling panels, white and gold. ಮತ್ತು ಲ್ಯಾಪ್ಟಾಪ್ಸ್ಗಳು ಹೇಳಿದ್ನಲ್ಲ ಸರ್, ನೋಡಿ ಸರ್, ಕಸ್ಟಮರ್ ರಿವ್ಯೂ ನಿಮಗೆ ಅಲ್ಲೇ ಅವರೇ ಇದು ಮಾಡ್ತಾರೆ. ನಾವು ಯಾವ ಥರ ಕೆಲಸ ಮಾಡಿದ್ದೀವಿ, ಏನಾದ್ರು ತಪ್ಪಾಗಿದೆಯಾ ಏನು, ಯಾವುದೇ ಇದ್ದರೂ ಡೈರೆಕ್ಟಾಗಿ ಅವರೇ ಎಲ್ಲ ಹೇಳ್ತಾರೆ. ಬನ್ನಿ ಸರ್, ತೋರಿಸ್ಕೊಡ್ತೀನಿ.
ಮನೆ ಇದು ಫೈರ್ ಪ್ರೂಫು, ಸ್ಕ್ರ್ಯಾಚ್ ಪ್ರೂಫು ಅಂತ ನೋಡಿ ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಅವರು ಎಲ್ಲ ಬಂದು ನೋಡಿ ಇದನ್ನು ನಮ್ಗೆ ಮಾಡಿಕೊಟ್ರು. ಪೇಂಟಿಂಗ್ದು ಸ್ವಲ್ಪ ಪ್ರಾಬ್ಲಮ್ ಐತೆ, ಪಟ್ಟಿ ಪೇಂಟಿಂಗ್ ಮಾಡಿಸ್ಬೇಕು, ಇದು 6 ವರ್ಷಕ್ಕೊಂದ್ಸಲ 5 ವರ್ಷಕ್ಕೊಂದ್ಸಲ ನಾವು ಮತ್ತೆ ಪೇಂಟಿಂಗ್ ಮಾಡಿಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇದು 20 ಇಯರ್ಸು 40 ಇಯರ್ಸು ನಮಗೂ ಒಂಥರ ಕಂಫರ್ಟ್ ಆಗಿರುತ್ತೆ ಅಂದ್ಬಿಟ್ಟು ನಾನು ಇದನ್ನು ಮಾಡಿಸಿದ್ದು. ನಾವು ಗೃಹ ಪ್ರವೇಶ ಸಿಂಪಲಾಗೇ ಮಾಡಿದ್ರು ಅವ್ರು ಬಂದು ನೋಡಿದವರೆಲ್ಲ ಎಲ್ಲಿ ಅಂತ ಕೇಳಿದ್ರು. ಎಷ್ಟೋ ಜನ ನಾವು ಕೊಟ್ಟಿದ್ದೀವಿ ನಂಬರು.
ಈಗ 1000 ಸ್ಕ್ವೇರ್ ಫೀಟು ಅಂತ ಒಂದು ಮನೆ ಬಂದರೆ ನಿಮಗೆ ಸೀಲಿಂಗು ಮತ್ತು ವಾಲು ಎರಡೂ ಸೇರಿ ಒಂದು ವಾರದಲ್ಲಿ ನಿಮ್ಮ ಮನೇನ ಫಿನಿಷ್ ಮಾಡಿ ಕೊಟ್ಬಿಡ್ತೀವಿ ಸರ್. ಸರ್, 15 ವರ್ಷ ವ್ಯಾರಂಟಿ ಇರುತ್ತೆ. 15 ವರ್ಷದೊಳಗೆ ಏನೇ ಆದರೂ ನಮ್ಮದೇ ರೀಪ್ಲೇಸ್ಮೆಂಟ್ ಇರುತ್ತೆ. ಮತ್ತು ಗಮ್ಮು ಬಿಡೋದಾಗಲಿ ಮತ್ತು ಕಲರ್ ಶೇಡ್ ಆದಾಗಲಿ 15 ವರ್ಷದೊಳಗೆ ಏನೇ ಆದರೂ ನಾವು ನಿಮಗೆ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ. ಮತ್ತು ಅದು 30ರಿಂದ 40 ವರ್ಷ ಗಂಟ ಏನೂ ಆಗಲ್ಲ. ನಮ್ಮ ಕಂಪ್ನಿಯಿಂದ 15 ವರ್ಷ ವ್ಯಾರಂಟಿ ಇರುತ್ತೆ. ಆದರೆ ನಮ್ಮಲ್ಲಿ ಇನ್ಸ್ಟಾಲೇಷನ್ ಅವರು ಇದ್ದಾರೆ, ಮತ್ತು ನೀವು ಕೇಳಿದ ಕಲರ್ಗಳು ಇದ್ದಾವೆ, ಮತ್ತು ಈಸಿಯಾಗಿ ಈಗ ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆ ಒಂದು ಮುಗ್ಸೋ ಗಂಟ ನಿಮ್ಮ ಮನೆಯಿಂದ ಮತ್ತೆ ಇನ್ನು ಬೇರೆದು ಯಾವುದು ನಾವು ಆರ್ಡ್ರ್ಗಳು ಹಿಡಿಯಲ್ಲ. ಬರೀ ನಿಮಗೆ ಡಿಸ್ಟ್ರಿಬ್ಯೂಷನ್ ಕೊಟ್ಬಿಟ್ಟು ನಾವು ಸುಮ್ಮನೆ ಕೈ ಕಟ್ಟಿ ಕೂರಲ್ಲ, ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತೀವಿ. ಯಾವ ಥರ ಅಂದರೆ, ಈಗ ನೀವೊಂದು ಕೆಲಸ ಹಿಡಿತೀರಾ, ಅದ್ರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಿರಲ್ಲ ಸ್ಟಾರ್ಟಿಂಗಲ್ಲಿ. ನಾವು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇಷನ್ ಮಾಡಿ ನಿಮಗೆ ಎರಡು ಕೆಲಸ ಆಗೋ ಗಂಟ ನಾವು ಜೊತೇಲಿದ್ದು ನಿಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟಾಗಿ ಇರ್ತೀವಿ. ಈಗ ಯಾರು ಬರೋರಿದ್ದರೂ ಬರ್ಬೋದು. ತಾಲೂಕು ಲೆವೆಲಿಗೆ 3 ಲಕ್ಷ ಇರುತ್ತೆ, ಡಿಸ್ಟ್ರಿಕ್ಟ್ ಲೆವೆಲಿಗೆ 5 ಲಕ್ಷ ಇರುತ್ತೆ. ಹಾಂ ಸರ್, ಕೆಳಗೆ ಕೊಟ್ಟಿರುವಂಥ ನಂಬರ್ಗಳಿಗೆ ಫೋನ್ ಮಾಡಿ. ಅದಕ್ಕಿಂತ ಮುಂಚೆ ನಾನು ಹೇಳೋದು ಅಂದರೆ, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ಗಂಟ ನಮ್ಮ ಆಫೀಸ್ ಟೈಮಿಂಗ್ಸ್ ಇರುತ್ತೆ. ಅದರೊಳಗೆ ಫೋನ್ ಮಾಡಿ. ಅದಾದಮೇಲೆ ಏನಾದ್ರು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ನಮಗೆ ಮೆಸೇಜ್ ಮಾಡಿ, ನಾವು ಅದಕ್ಕೆ ಮತ್ತೆ ರಿಪ್ಲೈ ಕೊಡ್ತೀವಿ. ಮತ್ತು ನಮ್ಮದು 2 ಬ್ರಾಂಚಸ್ ಇದೆ. ಒಂದು ಬೆಂಗಳೂರಲ್ಲಿ ಒಂದಿದೆ, ಕೆಂಗೇರಿ ಉಪನಗರ ಚಾರ್ಮಿಕ ಇಂಟೀರಿಯರ್ ಅಂತೇಳಿ ವಿಜಯ ರಕ್ಷಿತ್ ಅವರು ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಇಲ್ಲಿ ಭದ್ರಾವತಿ ಹೆಡ್ ಆಫೀಸಲ್ಲಿ ನಾವು ವಿಶ್ವನಾಥ್ ಮತ್ತು ರೂಪ ಅವರು ಮೇಂಟೈನ್ ಮಾಡ್ತಾಯಿದ್ದೀವಿ. ಭದ್ರಾವತಿಲಿ ನಿಮಗೆ Bhovi colony, Hosamane road, near Bhavani Shamiyana, third ಶಾಪೇ ನಮ್ಮದು.